ಯಪ್ಪ ಹೋಗು, ನಮ್ಮ ನೆರೆ ಹೊರಲಿ ಎಂತ ಮುಂಡೇರಿದ್ದಾರೋ ಮೋಚಿರಿದ್ದಾರೋ ಕಣ್ಣು ಬಿಡ್ಸಟ್ಟಿರಿದ್ದಾರೋ. ರಾತ್ರಿ ಮಡಗ್ಬಿಟ್ಟು ಹೋಗಿರೋ ಬಕೆಟು ಕಾಣಿಸ್ತಾ ಇಲ್ಲ. ಯಾನೊಂದು ಸಾವತಿ ತಗೊಂಡೋಗ್ಲ ಕಣ್ಣಲ್ಲಿ ಮನೆ ಮುಂದೆ ಮಡಗಿದ ಬಕೆಟ. ಆ ಕೆಟ್ಟ ಮುಂಡೇರು ಹೊಸ ಬಕೆಟು ಮೊನ್ನೆ ಸ್ಥಾನ ತಗೊಂಡಿದ್ದೀನಿ, ತಗೊಂಡು ಮನೆ ಬಾಗ್ಲಲ್ಲಿ ಮಡಗಿದ್ರೆ ಯಾನೊಂದು ಸಾವತಿ ಮಗ್ಳೆಲ್ಲ ತಗೊಂಡೋಳಿ ಏನ ಕೆಂಟ್ಕಾಲ ಏರ್ಸ್ಕೊಂಡವಳಲ್ಲ ಅಲೆಯ. ಅವಳ ಬಾವಣೆಗೆ ಅಕ್ಕಿ ಇಕ್ಕ ಅವಳಿಗೆ ಬರಬಾರ್ದು ಬರ, ಅವಳಗ ಹಾವು ಕಚ್ಚ ಆ ತಗೊಂಡಿದ್ದ ಕೈಗೆ ಅವಳಗೆ ಚೇಳು ಕಚ್ಚ, ಅವಳಿಗೆ ಬರಬಾರ್ದು ಬರ, ಅವಳು ವಾನ್ಪೇದಿ ಬರ, ಅವಳು ಕುನ್ಸ್ಕೊಳ್ ಬಾನುಟ್ಟ, ಅವಳು ಪ್ಲೇ ಗಂಟೆಳ ಕಾಲ್ರ ಬರ, ಆ ರೋಗ ಬರ ಈ ರೋಗ ಬರ. ಅಯ್ಯೋ ಅಯ್ಯೋ ಮುಂಡೇರಿ ಏನು ಆಡೋರವ ನಮ್ಮ ಕೇರಿ ಒಳಗೆ. ಯಾನನ್ ಸೌತಿ ತಗೊಂಡ್ಲೋ ಕಣ್ಣಲ್ಲ ನಮ್ಮ ಬಕೆಟ. ಯಾಕಮ್ಮ ತಾಯಮ್ಮ ಒತ್ನಂತೆ ಅಲೆ ಯಾರಿಗೋ ಸುಪ್ರಭಾತ ಆಡ್ತಾ ಇದ್ದಿಲ್ಲಮ್ಮ, ಯಾರಿಗಮ್ಮ ಯಾಕೆ ಹಿಂಗ್ ಬೈತಾ ಇದೆಯಮ್ಮ? ನೋಡೆ ಮಗ, ಮತ್ತೆ ಈಗ ಒಂದು ವಾರದಲ್ಲಿ ಹೊಸದ ಬಕೆಟ ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡಿದ್ದೀನಿ. ಇಲ್ಲಿ ಬಾಗ್ಲಲ್ಲಿ ಪಾತ್ರೆ ತೊಳೆಯಕ್ಕೆ ಅಂತ ಮಾಡಿಕೊಂಡಿದ್ರೆ ಯಾನೊಂದು ಸೌತಿನೋ ಅಲೆ ತಗೊಂಡೋಗಳಲೆ. ಅವಳ ಬಾಯಿಗೆ ಮಣ್ಣಾಕ, ಅವಳ ಕೈ ಕರಿನಗರ ಕಚ್ಚ, ಅವಳಿಗೆ ವಾಂತಿ ಬೇದಿ ಬರ, ಅವಳ ಕ ಲಕೋಡಿ ಅವಳ ಕೈಗೆ ಯಾನ್ ಸೌತಿ ತಗೊಂಡೋಗಿ ಮಡಿಕೊಂಡ್ಲ ಕಣ್ಣಲ್ಲಿ ಅಲೆ ತಗೊಂಡು ಹೊಂಟೋಗಳೆ. ಇಲ್ಲಿ ಮಡಗಿದ್ದ ರಾತ್ರಿ ಪಾತ್ರೆ ತೊಳೆದು ಮಡಗಿವ್ ನೀವು ಒತ್ತಾರೆ ಎದೊಳ ಒತ್ಕಿಲ್ಲ ಕಣಗಿ. ಅಯ್ಯೋ ಒಗ್ಗತ್ತಾಗಿ ಅದೇ ಮನೆ ಬಂದಿರಲ್ಲ ಅವ್ರ ಹತ್ರ ತಗೊಂಡ ಬಕೆಟ. ಹ್ಞೂ ನಾನು ತಗೊಂಡಿದ್ದೆ ಒಂದು ಇನ್ನೂರೈವತ್ತು ರೂಪಾಯಿ ಕೊಟ್ಟು. ಚೆನ್ನಾಗಿದ್ದ ಬಕೆಟ್ ಯಾರು ತಗೊಂಡೋದ್ರಮ್ಮ? ಚೆನ್ನಾಗಿ ಹೋಗಿ ಅರ್ಥ ಆಗ್ಲಿ ಅವ್ರಿಗೆ. ಅಯ್ಯೋ ಆ ಮುಂಡೇರು ತಳಕಾಲದಿಂದ ಇದೆ ಕಣವ ಈ ಮುಂಡೇರ್ಗೆ. ನಾನು ಎಷ್ಟು ಉಗ್ದನೋ ಎಷ್ಟು ಉಗ್ದನೋ ಎಷ್ಟು ಉಗ್ದನೋ ಎಷ್ಟು ಉಗಿದ್ರುವೆ ಚಿಕ್ಕ ಚಿಕ್ಕ ಓಡಾಡ್ತಾರೆ ಕಂತ್ರಿ ಮುಂಡೇರು. ಅಯ್ಯೋ ಬರಮ್ಮ, ನಮ್ಮ ಕೇರಿಲು ಅದೇ ಕಣ, ನಮ್ಮ ಕೇರಿಲುವೇ ಏನು ಮರ್ತು ಮಾಡ್ಗಂಗಿಲ್ಲ ಬಾಗ್ಲಲ್ಲಿ. ಆಲೆ ತಿರುಗಿ ನೋಡವತ್ಕಿರಲ್ಲ ಕಣಮ್ಮ. ಅಯ್ಯೋ ಇವ ಊರ್ ಕಳ್ಳಿರು. ಆ ನಿಂಗೆ ಅವಳಲ್ಲ ನಮ್ಮ ಕೇರಿಲಿ, ಆ ನಿಂಗಿನೇ ಅರ್ಧ ಕದೀತಾಳೆ. ಅವಳ ಮನೆಗೆ ಏನಾರು ಹೋಗ್ಬಿಟ್ರೆ ನಮ್ಮೂರವ್ರು ಅರ್ಧ ಸಾಮಾನು ಅವಳ ಮನೆ ಒಳಗೆ ಸಿಕ್ಬಿಡ್ತವೆ. ಅಯ್ಯೋ ಯವ್ವ, ನಿನ್ಗಾರು ನಿಂಗೆ ಕದೀತಾಳೆ. ನಮ್ಮ ಮನೇಲಿ ನಮ್ಮ ಮನೆ ಅರ್ಧ ನಮ್ಮ ನಾನು ವಾರ್ಗಿತಿ ಮನೆಗೆ ಹೋಗ್ಬಿಟ್ರೆ ಅವಳ ಮನೆಗೆ ಕೆಂಪಿ ಮನೆಗೆ ನಮ್ಮ ಮನೆ ಮುಕ್ಕಾಲು ಭಾಗ ಬಾ ಐಟಮ್ ಸಿಗ್ತವೆ ಮನೆ ಸಾಮಾನು ಎಲ್ಲಾನು ಕದ್ದು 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 ಮಡಿಕೊಂಡವಳು ನಮ್ಮವ ಕಂತ್ರಿ ಮುಂಡೆ. ಯಾವಾಗ ಗುಡ್ಸಟ್ಟಿ ನೀನು ಹೇಳ್ತಾರದು ಕದ್ದವಳೆ ಅಂತ? ಆ ನಿನ್ಗೆಲ್ಲ ಇವತ್ತು ಎಡಗಡೆ ಮಗಲ್ ಎದ್ದಿದ್ದೀವಿ ಒತ್ತಾರ್ಲೆ. ನಾನು ಸಾವತಿ ತಗೊಂಡಿದ್ದಾಳು, ನೀನು ಅವಳಿಗೋಗಿ ಬೈಬೇಕು. ಏನ್ಲೆ ನನ್ನ ಹೆಸರು ಬೈಯೋದು ನೀನು? ಆ ಏನ್ ಅನ್ಕೊಂಡಿದ್ದೇನೆ ನೀನು? ಆ ಏನ್ ಅನ್ಕೊಂಡಾರು? ನೀನೇ ಕಣ್ಲೆ ಕದ್ದಿರೋಳು, ಇನ್ಯಾವಳು ಕದ್ದಾಳೆ ನನ್ನ ಸಾಮಾನ ಇಲ್ಲಿ? ನನ್ನ ಸಾಮಾನು ಯಾವಳು ಮುಟ್ಟಕ್ಕೆ ಎದ್ರುಕೋತಾರೆ? ನೀನ್ ಇದೆಯಲ್ಲ ಕಂತ್ರಿಲ್ಲ ಹೊಡಿ, ನೀನು ನೀನು ಸೌತಿನೇ ಕದ್ದಿರೋಳು, ಇನ್ಯಾರು ಕದ್ದಿಲ್ಲ ನಮ್ಮ ಮನೆ ನಮ್ಮ ಸಾಮಾನುಗಳ. ಒಬ್ಬವ್ವಾ ಇವಳು ಡಾನ್ ಅಲ್ವಾ, ಇವಳು ಸಾಮಾನು ಇನ್ಯಾರ ಮುಟ್ಟಾರೆ ಏರಿಯಾದಲ್ಲಿ? ಹಾ ಹೋಗೆ ಹೋಗೆ ಕಂತ್ರಿ ಮುಂಡೆ. ಯಾವಳು ಕತ್ಕೊಂಡೋಗಿ ಮಡಿಕೊಂಡಿದ್ದಾಳೋ ಇಲ್ಲ ಇವಳು ಯಾರಿಗಾರ ಕೊಟ್ಕಿಟ್ಟಿದ್ದಾಳೋ? ಈಗ ನನ್ನ ಹತ್ರಕ್ಕೆ ಬಂದವಳಿಲ್ಲ ಹರ್ಕೊಳಕ್ಕೆ. ಅದು ನನ್ನ ಹೆಸರು ಹೇಳಿ ಬೈತಾವಳಲ್ಲ, ನಿನ್ಗಿನ್ ಎಷ್ಟಿರ್ಬೇಕ್ಲೇ? ನಿಂದು ಹೇಳ್ತೀನಿ, ನಿಮ್ಮ ಅಪ್ಪಂದು ಹೇಳ್ತೀನಿ ಕಣ್ಲೆ ಹೆಸ್ರ. ನೀನೇ ಕಣ್ಲೆ ಕದ್ದಿರೋಳು, ಇನ್ಯಾರು ಕದ್ದಿಲ್ಲ ಕಣ್ಲೆ. ಲೇ ಗುಡ್ಸಟ್ಟಿ, ನಿನ್ಗೆ ಹೇಳ್ಕೊ, ನಿನ್ನ ಅತ್ತಂಗದ್ರಿಗೆ ಹೇಳ್ಕೊ, ನಿಮ್ಮ ಅವ್ವಂಗೆ ಹೇಳ್ಕೊ ಕದಿಯ ಗುಡ್ಸಟ್ಟಿ ಕಾಳ್ಮುಂಡ್ಯಾರು ಅಂತ. ನನ್ಗೆ ಹೇಳ್ಬೇಡ ನೀನು, ವಂಶ ನಿನ್ನ ವಂಶವೇ ಕಾಳು ವಂಶ ನಿಂದು. ಹಾ ನನ್ಗೆ ಹೇಳಕ್ ಬಂದವಳೆ ಕಳ್ಳಿ ಅಂತ. ನೋಡ್ದಾನೆ ನೀನು ಕದ್ದಿರೋದ? ಸಾಕ್ಷಿ ಇರ್ತಾನೆ ನಿಂತವ ಕದ್ದಿರೋದು. ಅಯ್ಯೋ ದೇವ್ರಿ, ಬೆಳ್ ಬೆಳಿಗ್ಗೆನೆ ಇವ್ರಿಬ್ರು ಜಗಳ ಆಡ್ತಾರಲ್ಲಪ್ಪ, ನೋಡಕ್ ತುಂಬಾ ಖುಷಿ ಆಯ್ತದೆ. ಅಡಿ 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 ಜೊರಗೆ. ಯಾಕಮ್ಮ ಹಿಂಗ್ ಜಗಳ ಆಡ್ತಾ ಇದ್ದೀರಾ ನೀವು ಇಬ್ರುವೇ? ಯಾಕಮ್ಮ ಯಾಕಮ್ಮ? ನೋಡೆ ಮತ್ತೆ ಮಗ, ನಮ್ಮ ಮನೆ ಬಾಗ್ಲಲ್ಲಿ ಮನೆ ದಿವ್ಸ ತಗೊಂಡ್ ಬಕೆಟ್ ಮಡಗಿದ್ರೆ ಯಾನನ್ ಸೌತಿನೋ ಎತ್ಕೊಂಡವಳೆ, ಯಾರನ್ ಸೌತಿನೋ ಇಲ್ಲ ಇನ್ನೊಂದ್ ಸೌತಿನೋ ಎತ್ಕೊಂಡವಳೆ. ಕೆಂಪಿ ಮುಂಡೆ, ಕಂತ್ರಿ ಮುಂಡೆ, ನಮ್ಮ ಅರ್ಗಿತಿ ಮುಂಡೆ ಅವಳಲ್ಲ ಇವಳು. ಲೇ ನಿನಗೆ ಚಪ್ಪಲಿ ತಗೊಂಡ್ ನೋಡ್ತೀನಿ, ಕಿತ್ತೋದ್ ಮುಂಡೆ ನನ್ನ ಹೆಸರು ಇನ್ನೊಂದ್ಸಲ ಹೇಳಿದ್ರೆ ನೋಡ್ದೇನೆ ನೀನು ಸಾಕ್ಷಿ ಮಡಗಿದ್ದೇನೆ ನನ್ ಕದ್ದಿರೋದಕ್ಕೆ. ಏನೋ ಸೌತಿ ಏನೋ ಮಗ್ನದ ಎತ್ಕೊಂಡೋಗಿದ್ದಾಳು, ನನ್ನ ಹತ್ರಕ್ಕೆ ಬಂದವಳೆ.
ಇಲ್ಲಿ ಹೊರ ಹಾಕೊಳಕ್ಕೆ. ಕಂತ್ರಿ ಮುಂಡೆ ಚಪ್ಪಲಿ ತಗೊಂಡ್ ಹೊಡಿತೀನಿ ನನ್ನ ಹೆಸರೇನಾರ ಹೇಳಿದ್ರೆ ಕಳ್ಳಿ ಗಿಳ್ಳಿ ಅಂತಂದ್ರೆ ನಿನ್ಗೆ. ನೀನ್ ಕದಿರಲ್ವೇನೆ? ತಡಿಯೇ ಮಾಡ್ತೀನಿ, ಒಯ್ತೀನಿ ಹೋಗಿ ಗಾಳಿ ಗುರ್ಗಮ್ಮನ್ ಗುಡಿಲಿ ಕಾಯಿ ಉಳ್ಬಿಡ್ತೀನಿ, ನಿನ್ ಮೇಲೆ ಮಾಟ ಮಾಡಿಸ್ತೀನಿ, ಮಡಿ ಮಾಡಿಸ್ ಮಾಡ್ತೀನಿ ನಿನ್ಗೆ ನೋಡು ಮುಂಡೆ. ನಾನ್ ಸಾಮಾನು ಕದ್ದಿರೋರ್ಗೆ ಲಕ್ಕು ಹೊಡಿಬೇಕು, ಹಂಗೋಗಿ ದೇವ್ರು ಮಾಡ್ಕೊಬತ್ತೀನಿ. ಏ ದೇವ್ರಿಲ್ದೆ ಇದ್ರೆ ಇನ್ನೊಂದ್ ಮಾಡೋಗೆ ಕದ್ದಿರೊಳಗೆ ಆಯ್ತದೆ ಕಣ, ನಾನು ಕದ್ದಿಲ್ಲ ಕಣ ನಿಂದ, ನೀನ್ ಕದ್ದಿರೊಳಗೆ ಆಯ್ತದೆ ಹೋಗಿ ಮಾಡೋಗ್ ದೇವ್ರ ಯಾರು ಬೇಡ ಅಂದ್ರು. ಮುನ್ನೂರು ರೂಪಾಯಿ ಬಕೆಟ್ಗೆ ಮೂರ್ ಸಾವಿರ ಖರ್ಚು ಮಾಡಿ ಮಾಡೋಗ್ ಯಾರು ಬೇಡ ಅಂದ್ಲು. ಹೋಗಿ ಹೋಗಿ ಕಂತ್ರಿಲ್ಲ ಹೊಡಿ, ಯಾವಳಾರ ಕದ್ದಿರೋರ್ಗೆ ಹೇಳೋಗ್ರೆ. ಓ ಆಯ್ತು ಬಿಡ್ರಮ್ಮ, ಇದು ಯಾಕೆ ಗೊತ್ತಂತೆ ಜಗಳ ಆಡಿರ್ ನೀವತ್ತಾಗೆ? ಏ ಜಯಕ ಸುಮ್ಮನಿರೆ, ಅವರಿಬ್ರು ಜಗಳ ಆಡ್ತಾ ಇರ್ತಾನೆ, ಇನ್ನು ಜೋರಾಗಿ ಜಗಳ ಆಡ್ಲಿ ಸುಮ್ಮನಿರೆ ನೀನು. ಹಿಂಗೆ ಸಿಂಪಲಾಗಿ ಕೈಲಿ ಏನು ಇಟ್ಕೊಳ್ದೆ ಜಗಳ ಆಡಿದವಳು ಕೇಳಳೆ ಮಾತಾ. ಮನೆಗೆ ಹೋಗಿ ಒಂದು ಚಾಕ್ನೋ ಚೂರಿನೋ ತಗೋಬಾ, ಅವಾಗ ಅವಳು ಸರಿ ಆಯ್ತಾಳೆ, ಒಪ್ಕೋತಾಳೆ ಕಣ ನೀನು ಬಕೆಟ್ ಕದ್ದಿರೋದ. ಕಣೆ ಮಗ, ಒಂದು ದೊಡ್ಡದೊಂದು ಚಾಕ್ ತಗೋಬತ್ತೀನಿ ತಡಿ ಮುಂಡಿ. ಚಾಕ ತೋರಿಸ್ಬಿಟ್ಟು ಇಟ್ಕೊಂಡು ಕೇಳ್ತೀನಿ, ಅವಾಗ ಕೊಡ್ತಾಳೆ ಇವಳೆ. ಹೋಗು ಹೋಗು ಮುಂಡೆ. ಹಾ ನೋಡು, ಏನಾದ್ರು ನಾನು ಸಣ್ಣಗಿದ್ದಿದ್ರೆ ನನ್ನ ಮೇಲೆ ಒರ್ಸ್ಬಿಡೋಳು ಗೂಬೆನ. ಇವಾಗ ನಾನು ಯಾವಾಗ ಬಾಯ್ ತೋರವತ್ಗೆ ಮನೆಗೆ ಹೋಯ್ತಾವಳೆ. ಹೋಗೆ ಹೋಗೆ ಕಂತ್ರಿಲ್ಲ ಹೊಡಿ. ಅಮ್ಮ ಅವಳು ಸುಮ್ಮನೆ ಮನೆಗೆ ಹೋಯ್ತಾ ಇಲ್ಲ, ನಿನ್ ಚುಚ್ಚಕ್ಕೆ ಚಾಕ್ ತಂದಳಂತೆ, ಹತ್ಕೊಯ್ತಾವಳೆ ಮನೆಗೆ, ನನ್ಗೆ ಹೇಳ್ಬಿಟ್ಟು ಹೋದ್ಲು. ಎಲ್ಲ ನನ್ನ ಸೌತಿ ಗುಡ್ಸಟ್ಟಿ, ನಾನು ಚುಕ್ಕಕ್ಕೆ ಚಾಕು ತಂದೀಯ, ತಡಿ ನನ್ನ ಸೌತಿ ನಿನಗೂ ಮಾಡ್ತೀನಿ ತಾ ಬತ್ತೀನಿ ಒಂದ. ಹುಡೋಗ್ ಹುಡೋಗು ತಾಬ್ರೋಗ್ ನೀನು ಏನಾರ ಅವಳಿಗೆ ಏನ್ ಹೇಳ್ದೆ ಲಕ್ಷ್ಮಕ್ಕ, ಅವ್ರಿಬ್ರಿಗುವೆ ಇಬ್ರು ಮನೆ ಒಳಗೆ ಕೊಂಟೋದ್ರಲ್ಲ. ಹಾ ಇವಾಗ ಜಗಳ ಸ್ಟಾರ್ಟ್ ಆಯ್ತದ, ಹಂಗೆ ನಿಂತ್ಕೊಂಡು ನೋಡು ಹೆಂಗಿರ್ತದೆ ಅಂತ. ಏ ಏನ್ ಮಾಡ್ದಾಗ ಅವ್ರಿಬ್ರಿಗೆ? ಹಾ ಇಲ್ಲೇ ನಿಂತ್ಕೊಂಡು ನೋಡೋ ಗೊತ್ತಾಯ್ತದ ನಿನ್ಗೆ ಜಯಕ್ಕ. ಪಿಚ್ಚೆದ್ದಕ್ಕ ಪಿಚ್ಚೆದ್ದಕ್ಕಲ್ಲಿ ಎಲ್ಲಿ ಬಾಯಮ್ಮ ಬಂದ್ಲು. ಮಾ ಇದ್ಯಾಕಮ್ಮ ಚಾಕಿಟ್ಕೊಂಡ್ ಬಂದಿದ್ದಿಲ್ಲ ನೀನು? ಏ ಹೋಗು ಹೋಗು, ಮುನ್ನೂರು ರೂಪಾಯಿ ಬಕೆಟ್ಗೆ ಚಾಕಿಟ್ಕೊಂಡ್ ಬಂದಿದ್ದಿಲ್ಲಮ್ಮ, ನಿಂದು ಏನಮ್ಮ ಇಂಥ ಕೆಲಸ ಮಾಡ್ಕೊಂಡ್ ಬಂದಿದ್ದಿ? ಹೋಗಮ್ಮ ಮನೆಗೆ ನೀನು ಫಸ್ಟು. ಲೇ ನಿನ್ ಮುಚ್ಕೊಂಡು ಎಲ್ಲ ಗುಡ್ಸಟ್ಟಿ ಆ ಗುಡ್ಸಟ್ಟಿಗೆ ಮಾಡ್ತೀನಿ ಕಾ ತಾಲ್ ಕಾಲದಿಂದ ನನ್ನ ಮನೆ ಬೈಟಮ್ಮ, ನನ್ನ ಮನೆ ಸಾಮಾನು ಹಿಂಗೆ ಕತ್ಕೊಂಡು ಪಾಠ ಆಗ್ಬಿಟ್ಲು. ಇವತ್ತಿಲ್ಲ ಅವಳಿರ್ಬೇಕು ಇಲ್ಲ ನಾನಿರ್ಬೇಕು, ಮಾಡ್ತೀನಿ ನಮ್ಮ ಮುಂಡಿಗೆ ಇಲ್ಲ ಅವಳು ಎಲ್ಲ ನನ್ನ ಸೌತಿ. ಅಯ್ಯೋ ನೀ ಚಾಕ್ ತಂದಿರ್ಕಂಡಿ, ಅವಳು ಇನ್ನೇನೋ ಬೇರೆ ತತ್ತೀನಿ ಅಂತ ಒಯ್ತುಕೊಂಡ್ ಹೋಯ್ತು ಕಣಮ್ಮ. ತಡಿ ಬತ್ತಾಳಿಲ್ಲ ಇರು. ಓ ಬೇಡ ಕಣ್ರಮ್ಮ, ಇದೇನ್ರಮ್ಮ ಹಿಂಗಾಡ್ತಾ ಇದ್ದೀರಿ ನೀವು? ನಿಮ್ಗೆ ಏನ್ರಮ್ಮ ಬಂದಿರೋದು ಮಲ್ಲಾಗ್ರು, ಸುಮ್ನಿರಮ್ಮ. ಇಲ್ಲ ಗುಡ್ಸಟ್ಟಿ, ನಾನು ಚುಚ್ಚಕ್ಕೆ ಚಾಕು ತಂದಿದ್ಯಾ? ಬಾರೆ ನೀವು, ನಿಮ್ಮ ಅಪ್ಪಗೆ ನೀನು ಹುಟ್ಟಿದ್ರೆ ಬಾರೆ ಇವತ್ತು. ಇಲ್ಲ ನೀನಿರ್ಬೇಕು ಇದ್ದಾರೆ ಮೇಲೆ, ಇಲ್ಲ ನಾನಿರ್ಬೇಕು ಇದ್ದಾರೆ ಮೇಲೆ, ಬಾರೆ. ಇಬ್ರಲ್ಲಿ ಒಬ್ಬರೇ ಇರೋಣ ಬಾರೆ, ಇವತ್ತು ನಿನ್ಗೊಂದು ಗತಿ ಕಾಣಿಸ್ತೀನಿ ಬಾರೆ ಮುಂಡೆ. ಲೇ ನೀನೇನೆ ಕಾಣಿಸೋದು, ಇವತ್ತು ನಿನ್ಗೆ ಹುಟ್ಟದ ದಿನ ಕಾಣಿಸ್ತೀನಿ ಕಣೆ. ಚಕ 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 ಚುಚ್ಚಿಬಿಟ್ಟು ನಿನ್ನ ರಕ್ತ ಕೆಂಪೆಣ್ಣೆ ಕಡಿಸ್ಬಿಟ್ಟು ನನ್ನ ತಲೆಗೆಲ್ಲ ಹಚ್ಕೊಬಿಡ್ತೀನಿ ಕಣ್ಲೆ. ಲೇ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಹಾರ ಹಾಕೊಂಡಲ್ಲ ಕತ್ಕೆ, ಹಂಗೆ ಕತ್ತು ಹಾರ ಹಾಕೊಬಿಡ್ತೀನಿ ಬಾರ್ಲೆ, ನಿನ್ನ ಹೊಟ್ಟೆ ಜಿಗಳು ಬಿಟ್ಟು ಇವತ್ತು. ಆಗಿದ್ದಾಗ್ಬಿಡ್ಲಿ, ಆಗದೆಲ್ಲ ಆಗೋಗ್ಲಿ. ಇವತ್ತು ಪೊಲೀಸ್ ಬಂದು ನಾನು ಹೇಳ್ಕೊಂಡವ್ರು ಚಿಂತೆ ಇಲ್ಲ. ಇಷ್ಟು ದಿನ ಸೈಸಿ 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 ನಂಗೂ ಸಾಕಾಗೋಗದೆ, ಇವತ್ತು ನೀನು ಬಿಟ್ಟೆ ಕೇಳ್ಕೊಳ್ಳೆ ಬಾರೆ ನನ್ನ ಸಾವತಿ ಮಗ್ಳೆ. ಯಪ್ಪ ಎಂತ ಸುದಿನ, ಇಬ್ರು ಕೈಲೂ ಚಾಕೈತೆ, ಅವಳಿಗೆ ಅವಳು ಅವಳಿಗೆ ಅವಳು ಚುಚ್ಕೊಬಿಟ್ರೆ ಸೂಪರ್ ಆಗಿರ್ತದೆ. ಇದೇನಮ್ಮ ಬರೀ ಬಾಯಲ್ಲೇ ಹೇಳ್ತಾ ಇದ್ದೀ? ಹೋಗಮ್ಮ ಚುಚ್ಚು ಅವಳಿಗೆ, ಚುಚ್ಚಿ ಅವಳನ್ನ ಸಹಿಸೋಗಮ್ಮ, ಹೋಗಮ್ಮ ಹೋಗಮ್ಮ ಅವಳಿಗೆ. ಅವಳೇ ಬರ್ಲಿ ಸುಮ್ಮನೆ ಮಗಲಿ ಗಂಟ ಮಾಡ್ತೀನಿ ಆಗ ಅವಳಿಗೆ. ಲೇ ಬಾರೆ ನೀನು, ನಿಮ್ಮ ಅಪ್ಪಗೆ ಹುಟ್ಟಿದ್ರೆ ಗಂಟ ಬಾರ್ಲೆ ನೀನು. ಲೇ ನೀ ನಿಮ್ಮ ಅಪ್ಪಂಗೆ ಒಬ್ಬನೇ ಹುಟ್ಟಿದ್ರೆ ಗಂಟ ಬಾ ನಿಂತ್ಕೊಳಗಿ, ಅವಾಗ ಮಾ ತೋರಿಸ್ತೀನಿ ನಾನು ಯಾರು ಅಂತ. ನಮ್ಮ ಅಪ್ಪಂಗೆ ಹುಟ್ಟಿದಾನೋ ಯಾರು ಹುಟ್ಟಿದಾನೋ ತೋರಿಸ್ತೀನಿ ಬಾರೆ ಬಾರೆ ಗುಡ್ಸಟ್ಟಿ, ಇಲ್ಲಿ ಗಂಟ ಬಾರೆ ನೀನು, ಕಂತ್ರಿಲ್ಲ ಹೊಡಿ ಮಾಡ್ಕೊಡ್ತೀನಿ ನಿನಗೆ. ಏ ಜೇಕ ಸರಿ ಆಯ್ತಾ ನೀನು? ಮೋ ಕೆಂಪಕ್ಕ, ಯಾಕಮ್ಮ ಹಿಂಗಾಡಿ ಹೋಗ್ರಮ್ಮ ಮನೆಗೆ, ನೀನ್ ಚಾಕು ಹಿಡ್ಕೊಂಡು ಬೀದಿಲಿ ನಿಂತಿದ್ರಲ್ಲ ಹೋಗ್ರಮ್ಮ ಯಾಕ್ರಮ್ಮ?
ಅವಳ ಅಪ್ಪಂಗ್ ಹುಟ್ಟಿ ನಿನ್ನ ನೋಡೋಳು ಹೆಂಗ್ ಬೈತದಳು. ನಿಮ್ಮ ಅಪ್ಪಂಗ್ ಹುಟ್ಟಿದ್ರೆ ಬಾ ಅಂತಳೆ. ಹೋಗಮ್ಮ ಹೋಗಮ್ಮ ಚುಚ್ಚೋಳ್ಗೆ ಬಿಡ್ಬಿಡ ಕಣಮ್ಮ. ನಾನಾಗಿದ್ರೆ ಮಾತ್ರ ಅವಳ ಕೆಳಗೆ ಕೆಡಾಯ್ಕೊಂಡು ಹಂಗ ಚುಚ್ಚು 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 ಸಾಯಿಸ್ಬಿಡ್ತೀನಿ. ಹೋಗಮ್ಮ ಅವಳತಕ್ಕೆ ಚುಚ್ಚೋಗಮ್ಮ. ಏಯ್ ನೀ ಕಿಕ್ಕ ಅಂತ ನಗಡ ನಿಲ್ಸು, ಮಾಡ್ತೀನಿ ಮುಂಡೆ. ಇಲ್ಲಿ ಗಂಟ ಬರ್ಲಿ, ಇಲ್ಲಿ ಗಂಟ ಅವಳೆ ಬರ್ಬೇಕು ಕಣೆ. ನನಗೆ ಅವಳ ಅವಳಿರತ್ತಕ್ಕೆ ಅವಳೆ ಬರ್ಲಿ ಇಲ್ಲಿ ಗಂಟ, ಆಮೇಲೆ ತೋರಿಸ್ತೀನಿ ನಾನು ಯಾರು ಅಂತ ಅವಳಿಗೆ. ಮಾ ಇಬ್ರಾಳಲ್ಲೊಬ್ರು ಯಾರಿಗೋ ಯಾರಿಗೋ ಒಬ್ರು ಮಾಡ್ಕೊಳ್ರಮ್ಮ, ಅದೇನ್ ಬಿರ್ಬಿರ್ನ ಜಗಳ ಆಡ್ರಮ್ಮ ನೋಡೋಣ. ಲೇ ಬಾರ್ಲೆ ಗುಡ್ಸಟ್ಟಿ, ಇಲ್ಲಿ ಗಂಟ ಬಾರೆ ನಿನ್ ತೋರ್ಕೊಟ್ಟಾನು. ಬಕೆಟ್ ಕೊಟ್ಟು ಕಳಿಸ್ತೀನಿ ಬಾರ್ಗೆ ಇಲ್ಲಿ ಗಂಟ. ನೀ ಆ ಬಕೆಟ್ ಒಳಗೆ ಎಜ್ಜಿ ನಿನ್ನ ಕಳಿಸ್ತೀನಿ ಬಾರೆ ಕಂತ್ರಿಲ್ಲ ಹೊಡಿ. ಅಯ್ಯೋ ಕಿತ್ತೋದ್ಲ ಹೊಡಿ ಮುಂಡೆ, ನಿನ್ಗೇನು ಬರ್ಲಿವಲ್ಲ ಇವತ್ತು, ಹೋಗ್ಲಿವಲ್ಲ ನೀನು. ನಿನ್ಗೆ ಹೊತ್ಕೊಂಡು ಹೋಗೋರುವಾಗ ಬರ ಬಾರೆ, ಇವತ್ತು ನಾನೇ ಕಳಿಸ್ತೀನಿ ನಿನ್ನ ಪರ್ಲೋಕಕ್ಕೆ ಪಾರ್ಸಲ್ ಮಾಡ್ತೀನಿ. ಲೇ ಇಲ್ಲಿ ಗಂಟ ಬಾರ್ಲೇ, ಇಲ್ಲಿ ಗಂಟ ಬಾ. ಯಾರು ಯಾರನ್ನ ಪರ್ಲೋಕಕ್ಕೆ ಪಾರ್ಸಲ್ ಮಾಡೋದನ್ನ ಮಾಡ್ತಾರೆ ಅನ್ನೋ ತೋರಿಸ್ತೀನಿ. ಥೂ ಕಂತ್ರಿ ಮುಂಡೆ, ನಾ ಏ ತಲಕಾಲದ ನನ್ನ ಮನೆ ಐಟಮ್ ಹಿಂಗೆ ಕದ್ಬಿಟ್ಟೆ ಅಲ್ವೇ. ಇವತ್ತೇ ನಿನ್ನ ಸಾಯಿಸ್ಬಿಟ್ರೆ ಇನ್ಯಾರು ನನ್ನ ಮನೆ ಸಾಮಾನು ಕದಿಯಲ್ಲ. ಬಾ, ನಾನು ಸೌತಿ ಮಾಡ್ಕೊಡ್ತೀನಿ ಇವತ್ತು ನಿನಗೆ. ಅಯ್ಯಯ್ಯೋ, ಇವ್ರಿಬ್ರು ಬಕೆಟಿಗೆ ಜಗಳ ಆಡ್ತಾ ಇದಾರೆ. ನಾನು ನೋಡಿದ್ರೆ ಬಕೆಟ್ ತಗೊಂಡಂಗೆ ನಮ್ಮ ಮನೆಗೆ ಮಡಿಕೊಂಡಿದ್ದೀನಿ. ಆದ್ರೆ ಆಚೆ ಇತ್ತು ಅಂತ ಒಂದ ಮಾಡಕ್ ಬಂದಾಗ ತಗೊಂಡಂಗೆ ನಮ್ಮ ಮನೆಗೆ ಮಡಿಕೊಂಡೆ. ಅಯ್ಯೋ ಇವರಿಬ್ರು ನೋಡಿದ್ರೆ ಚಾಕು ಇಟ್ಕೊಂಡು ಜಗಳ ಆಡ್ತಾವ್ರಲ್ಲಪ್ಪ. ಅಯ್ಯೋ ಗೊತ್ತಾಗೇನಾದ ಕಣೆ. ಬಾರೇ ಅಲ್ಲೇ ನಿಂತ್ಕೊಂಡು ಕರೆಯೋದಲ್ಲ, ಇಲ್ಲಿ ಗಂಟ ಬಾ. ನಿನ್ಗೆ ಚುಚ್ಚು ಚುಚ್ಚು ಚಕ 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 ಚುಚ್ಚಿ ನಿನ್ ಸಾಯಿಸಿ ನಿನ್ನ ಅವ್ರ ಕೆಂಪೆಣ್ಣೆ ಕರ್ಸ್ಬಿಡ್ತೀನಿ ಬಾರೆ ಇವತ್ತ. ಕಂತ್ರಿಲ್ಲ ಹೊಡಿ, ಬಾರೆ ಬಾರೆ ಇಲ್ಲಿ ಗಂಟ. ಏ ಗುಡ್ಸಟಿ, ನೀ ನಿಮ್ಮ ಅಪ್ಪಂಗೆ ಒಬ್ಬನಿಗೆ ಹುಟ್ರೆ ಇಲ್ಲಿ ಗಂಟ ಬಾರೆ ತೋರ್ಕೊಟ್ಟ ನಾನು ಯಾರು ಅಂತ, ನಾನು ಯಾರು ಅಂತ ತೋರ್ಕೊಡ್ತೀನಿ ಬಾರೆ ಇಲ್ಲಿ ಗಂಟ ನಿನ್ನು. ಮೌ ಇಬ್ರಾಳಲ್ಲ ಒಬ್ರು ಹತ್ರಕ್ಕೆ ಹೋಗ್ರಮ್ಮ. ಏ ನಾನೇಕೆ ಹೋಗಣ, ಅವಳು ಬರ್ಲಿ ಕಣೆ ಇಲ್ಲಿ ಗಂಟ, ಅವಳು ಬರ್ಲಿ, ಅವಳಿಗೆ ಮಾಡ್ಕೊಡ್ತೀನಿ ಆಗ ನಾನು ಯಾರು ಅಂತ ತೋರ್ಕೊಡ್ತೀನಿ ಅಮ್ಮಡಿಗೆ. ಮೋ ಯಾರು ಯಾರಿಗೂ ತೋರ್ಕೊಟ್ಬೇಡ್ರಿ, ಹೋಗ್ರಮ್ಮ ಮನೆಗೆ. ಯಾಕ್ರಮ್ಮ ಹಿಂಗೆ ಜಗಳ ಆಡಿರಿ ನೀವು ಒತ್ತರ್ಲಯ್ಯ? ಅಯ್ಯ ಹೋಗತ್ತಾಗೆ ಈ ವಿಷ್ಟಿನ ತಕ ಬಾಯಲ್ಲಿ ಜಗಳ ಆಡ್ತಿದ್ರಿ, ಇವತ್ತು ನೋಡಿದ್ರೆ ಚಾಕು ಇಟ್ಕೊಂಡ್ ಬಂದು ನಿಂತಿದ್ರಲ್ಲಮ್ಮ, ಭಯ ಆಗಂಗೆ. ಸುಮ್ಮನೆ ಹೋಗ್ರಮ್ಮ ತಗೆ. ಏ ಇದೇಕ ಸುಮ್ಮನೆ ನಿಂತ್ಕೊಳ್ಳಿ, ನಿನ್ಗೆ ಗೊತ್ತಾಗಲ್ಲ. ಅಯ್ಯೋ ನಾನು ಎಷ್ಟು ದಿನ ಸಾಯಿಸ್ಕೊಳ್ಳೋಣ ನಾವೇ ಮುಂಡೆ ಕಟ್ಟನ, ಅದಕ್ಕೆ ಸಾಯಿಸ್ಬಿಟ್ಟು ಜೈಲಿಗೆ ಹೊಂಟೈತೀನಿ ಮುಂಡೆನ. ಈ ಮುಂಡೆನ ಸಾಯಿಸ್ಬಿಟ್ರೆ ಇನ್ನು ಯಾರು ನನ್ನ ಮೇಲೆ ಜಗಳ ಆಡಲ್ಲ, ಸಾಯಿಸ್ಬಿಟ್ಟು ಬಂದ್ಬಿಡ್ತೀನಿ. ಇನ್ನೊಂದು ದಿನ ನನ್ನ ಮನೆ ಸಾಮಾನು ಯಾವಳು ಮುಟ್ಬಾರ್ದು. ಅವತ್ತು ನೋಡಿದ್ರೆ ಟಾರ್ಪಲ್ ಕದ್ಲು, ಇವತ್ತು ನೋಡಿದ್ರೆ ಇದ್ ಕದ್ದವಳೆ. ಈ ಮುಂಡೆನ ತಲಕಾಲದಿಂದ ಬಿಟ್ಕೊಂಡ್ ಬಂದಿರ್ತ ಹಿಂಗೆ ಮಾಡಿರೋದು. ಮಾಡ್ತೀನಿ ಇವತ್ತು ನನ್ನ ಸೌತಿ ಮಗಳಿಗೆ. ಲೇ ನಾನು ಮಾಡೋಣ ನೀನು ಮಾಡೋಣ ತೋರಿಸ್ತೀನಿ ಇಲ್ಲಿ ಗಂಟ ಬಾರ್ಲೆ ನೀನು. ನಿಮ್ಮ ಅಪ್ಪಗೆ ನೀನು ಹುಟ್ಟಿದ್ರೆ ಬಾರ್ಲೆ ಇಲ್ಲಿ ಗಂಟ, ನೀನು ತೋರ್ಕೊಟ್ಟನು ನಾನು ಯಾರು ಅಂತ. ಮೌ ಅದೇನು ಮಾಡ್ತೀನಿ ಮಾಡ್ತೀನಿ ಅಂತ ಏನು ಮಾಡೋದೇ ಹೊಲ್ದೆ. ಹೋಗು ಮುಂದಕ್ಕೆ, ಅದು ಯಾಕೆ ಹಂಗಾಡಿ ನೀನು? ಹೋಗಮ್ಮ, ಯಾಕಮ್ಮ ಹೋಗಿ ಚುಚ್ಚೋಗಮ್ಮ, ಚಕ ಚಕ ಚುಚ್ಚು ಸಾಯ್ಸೋಗಮ್ಮ ಅವಳನ್ನ. ಲೇ ಬಾರ್ಲೆ ಇಲ್ಲಿ ಗಂಟ ನೀನು, ಬಾರ್ಲೆ ಇಲ್ಲಿ ಗಂಟ ನಿನ್ಗೆ ಮಾಡ್ಕೊಡ್ತೀನಿ ಕಣ, ಮಾಡ್ಕೊಟ್ಟನ ಕಣ್ ಬಾರೆ, ನಿನ್ಗೆ ಉಂಟು ದಿನ ಕಾಣಿಸ್ತೀನಿ ಕಣ್ ಬಾರೆ. ಏಯ್ ಇಲ್ಲಿ ಮುಂದಕ್ಕೆ ನಾಲ್ಕು ಹೆಜ್ಜೆ ಕಿತ್ತು ಬಾರೆ, ಯಾರು ಅಂತ ತೋರಿಸ್ತೀನಿ, ನಾನಾ ನೀನ ತೋರಿಸ್ತೀನಿ ಬಾ. ಇಲ್ಲಿ ಗಂಟ ಬಾ ನೀನು, ಇನ್ನು ತೋರ್ಕೊಟ್ಟನು. ಅಮ್ಮ ಅದೇನು ತೋರ್ಕೊಟ್ಟನು ತೋರ್ಕೊಟ್ಟನು ಇಲ್ಲೇ ನಿಂತಿದ್ಯಲ್ಲ, ಹೋಗು ಮುಂದಕ್ಕೆ ಏನಾಗಲ್ಲ. ಲೇ ನನಗೆ ಹೋಗ, ನಾನು ಮುಚ್ಕೊಂಡು ನಿಂತ್ಕೊಳ್ಳಿ, ಅವಳೆ ಬರ್ಲಿ. ಹಾ ಅವಳೆ ಹೊತ್ತಕ್ಕೆ ನಾನು ಹೋದ್ರೆ ನಂದು ಗೌರವ ಏನಾ ಬೇಡ, ಅವಳೆ ಬರ್ಬೇಕಂತಕ್ಕೆ. ಅಯ್ಯೋ ಶಿವನೇ, ಈ ಜಗಳದಲ್ಲಿ ಅಂತ ಗೌರವವ. ಈ ಮುಂಡೆನಿಗೆ ನಾನು ಚಾಕು ತಂದು ಕೈ ಕೊಟ್ರೆ ಒಬ್ರಿಗೊಬ್ರು ಚುಚ್ಕೊಳ್ಳೋರೆ ಬಲ್ದು. ಥೂ ಕೆಟ್ಟ ಮುಂಡೆರ ಹೋಗ್ರಿ. ಲೇ ಕೆಟ್ಟ ಮುಂಡೆ ಬಾರೆ ಈ ಗಂಟ, ನನ್ನ ಬಕೆಟ ತಂದು ಸಂಜೆ ಹೊತ್ತಿಗೆ ಮನೆ ಬಾಗ್ಲಿಗೆ ಮಡಗ್ದ ಬದಿಕೋತಿದ್ದಿ, ಇಲ್ಲ ಅಂದ್ರೆ ನೋಡು ನಾಳೆ ಒತ್ತಾರೆ ಹೊತ್ತು ನೀನು ಎಣ ಬಿದ್ದಿರ್ತಿದ್ದಿ.
ಲೇ ನನ್ ಸೌತಿ ಮಗಳೇ ಬಾ, ನಿಂಗೆ ನಾಳೆ ಒತ್ತರ ಗಂಟ ನೀನು ಕಾಯ್ಬೇಕು. ನಾನು ಇವತ್ತೇ ನೀನು ಹಣ ಮಾಡ್ತೀನಿ ಬಾರೆ, ನೀನು ಇವಾಗಲೇ ಬಾರೆ. ಈಗ ಕ್ಷಣಕ್ಕೆ ನಾಲ್ಕು ಹೆಜ್ಜೆ ಮುಂದಕ್ಕೆ ಬಾರೆ, ನಿನಗೆ ಮಾಡ್ಕೊಡ್ತೀನಿ ಕಣ. ಏಯ್ ನಿಂಗೆ ಒಂದು ಬದಿಕೊಳಕ್ಕೆ ಒಂದು ಪ್ರಾಣ ಭಿಕ್ಷೆ ಕೊಟ್ಟಿದ್ದೀನಿ ಅನ್ಕೋ. ನಾಳೆ ಹೊತ್ತು ನಾನು ತಂದು ಕೊಟ್ಟ ನನ್ನ ಐಟಮ್ಮ ಬದಿಕೊತ್ತಿದ್ದಿ, ಇಲ್ಲ ಅಂದ್ರೆ ನಿಂಗೊಂದು ಗತಿ ಕಾಣಿಸ್ತೀನಿ. ಏಯ್ ನಾನು ಕದ್ದಿದ್ರೆ ಕದ್ದಿದ್ದೀನಿ ಅಂತೀನಿ, ಕದ್ದಿಲ್ಲ ಅಂದ್ರೆ ಕದ್ದಿಲ್ಲ ಅಂತೀನಿ. ನಾನು ಅಪ್ಪಂಗುಟ್ಟದ ಮಗಳು, ನಿನ್ನಂಗೆ ಅಡ್ನಾಡಿ ಬಿಟ್ಟಿಲ್ಲ. ನಾನು ನಿನ್ನಂಗೆ ಅಡ್ನಾಡಿ ಬದುಕ ಮಾಡಲ್ಲ. ನಾನು ನಿನ್ನ ಕಂಡೋರ್ ವಸ್ತುವ ಮುಟ್ಟಲ್ಲ ಅಂದ್ರೆ ಮುಟ್ಟಲ್ಲ ಕಣೇ. ಬಾರ, ನಿನಗೆ ಧೈರ್ಯ ಇದೆ, ಇಲ್ಲಿ ಗಂಟ ನಿನಗೆ ಮಾಡ್ಕೊಡ್ತೀನಿ ಕಣ. ಅಯ್ಯೋ ಬರೀ ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ ಅಂತ ಬಾಯಲ್ಲಿ ಹೇಳಿದಾಯ್ತು ಇಬ್ರು, ಏನು ಮಾಡ್ರೆ ವಲ್ರಿ. ಏ ತಗ್ ತೆಗಿ. ಏ ಲಕ್ಷ್ಮಕ್ಕ, ನೀನು ಸುಮ್ಮನೆ ನಿಂತ್ಕೊಳಗಿ, ಯಾಕಾಗಿ ಹಿಂಗಾಡ್ತೀಯಲ್ಲ ನೀನು? ಮುಖಂಡ ಲಕ್ಷ್ಮಕ್ಕ, ಅಲ್ಲ ನಾವು ಸುಮ್ ಸುಮ್ಮನೆ ಜಗಳ ಆಡ್ತಿದ್ದವ್ರಿಗೆ ಬಾಯಲ್ಲಿ ಬಾಯಲ್ಲಿ ಜಗಳ ಆಡ್ತಿದ್ದವ್ರಿಗೆ ಚಾಕು ತಂದು ಕೈ ಕೊಟ್ಟಲಾಗಿ ನೀನು ಯಾಕಾಗಿ ನೀನು ಇಂಥ ಬದುಕತ್ತಿದ್ಯಲ್ಲ ನೀನು? ಯಾಕೋ ಇವರಿಬ್ರು ನನ್ನ ಕಡೆ ತಿರ್ಕೋತಾವ್ರಲ್ಲ, ಇಲ್ಲಿಂದ ಜಾಗ ಖಾಲಿ ಮಾಡಿದ್ರೆ ಒಳ್ಳೇದು ಅನ್ನಿಸ್ತದೆ ನನಗೆ. ಸೈ ಬಾರೆ ನೀನು ಈ ಕಡೆಗೆ, ಈ ಮುಂಡೆಗೆ ಚುಚ್ಚು ಸಾಯಿಸ್ತೀನಿ ಇವತ್ತ. ಏನಾಗಿ ಚುಚ್ಚು ಚುಚ್ಚು ಅಂತ ಬಡ್ಕೋತಿದ್ದಲ್ಲಾಗಿ, ಬಾರೆ ಚುತ್ತೀನಿ ಇವಾಗ. ಹೆಂಗ್ ಚುಚ್ಚಬೇಕೆ ನಿಂಗೆ ಚುಚ್ಚಬೇಕೇನೆ? ಚುಚ್ಚನೇನೆ ಚುಚ್ಚನೇನೆ? ಅಮ್ಮ ಅಮ್ಮ ನನಗೆ ಕಮ್ಮ ಚುಚ್ಚಿ ಬೇಡ ಕಣಮ್ಮ, ಬೇಡ ಕಣಮ್ಮ, ಬೇಡ ನಿಂದಮ್ಮ ಬೇಡ ಕಣಮ್ಮ, ನನಗೆ ಗಂಡ ಮಕ್ಳವ್ರೆ. ಅಯ್ಯೋ ಗುಡ್ಸಟ್ಟಿ, ಹಾ ಹಂಗ ನನ್ನ ಗಂಡ ಮಕ್ಳಿದೇನೆ, ಅವಳು ಗಂಡ ಮಕ್ಳಿದೇನೆ, ಇಬ್ರು ಚಾಕ್ ತಂದು ಕೈ ಕೊಟ್ಟಲ್ಲ ಚುಚ್ಚಾಡ್ಕೊಳ್ಳಿ ಅಂತ. ಇವಳು ಒಬ್ಳು ಮಾತ್ರ ಗಂಡ ಮಕ್ಳವ್ರೆ, ನಮ್ಮ ಗಂಡ ಮಕ್ಳಿದೇನೆ. ಅಯ್ಯೋ ಕಂತ್ರಿಲ್ಲ ಅವಡಿ, ನಿಂತ್ಕೊಂಡು ನಿನಗೆ ಮಾಡ್ಕೊಡ್ತೀನಿ ಇವಾಗ. ಇಲ್ಲ ಅವಳು ಮಾಯನೇ ಆಗೋದ್ಲಲ್ಲ ಕಂತ್ರಿಲ್ಲ ಅವಡಿ, ನಮ್ಮ ಬಾಯಲ್ಲಿ ಜಗಳ ಆಡ್ತಿದ್ದಾರೆ ಚಾಕು ತಂದು ಕೈ ಕೊಟ್ಟಲ್ಲ ಕಂತ್ರಿಲ್ಲ ಅವಡಿ. ಏ ಗುಡ್ಸಟ್ಟಿ, ಅವಳು ಎದಾರ ಮಾಯವಾಗ ಹೋಗ್ಲಿ, ನನ್ನ ಬಕೆಟ್ ಮಾಯ ಆಗಿರೋ ಬಕೆಟು ನಾಳೆ ಒತ್ತಾರೆ ಹೊತ್ತಿಗೆ ಬಾಗಿಲೈತೆ ಬದಿಕೊತ್ತಿದ್ದಿ, ಇಲ್ಲ ಅಂದ್ರೆ ನೋಡು ನಿನ್ನೊಂದು ಗತಿ ಕಾಣಿಸ್ತೀನಿ. ಲೇ ನಂತವೇನು ಕಿತ್ಕೊಳಕಲ್ಲ ಕಣ ಹೋಗು ನೀನು. ನಾನೇನು ವಸ್ತು ಮುಟ್ಟಿಲ್ಲ, ನಾನು ಮುಟ್ಟೋದು ಇಲ್ಲ. ಯಾವಳು ಕದ್ದಿದ್ದಳೋ ಅವಳು ಬೈಕ ಹೋಗು ಕಂತ್ರಿಲ್ಲ ಅವಡಿ. ಥೂ ಹೋಗು ಮುಂಡೆ, ನಿನ್ನ ಮಗ ನೋಡಿದ್ರೆ ಇವ ತಿಂದಿಟ್ಟ ನನಗೆ ಹೋಗತ್ತಾಗ ಹೋಗತ್ತ ಕೆಟ್ಟ ಮುಂಡೆ. ಬಿರ್ನಿ.